ಪಾಪ ರಾಮಾಚಾರಿ ಜೈಲಿನಲ್ಲೇ ಇದ್ದಾನೆ. ರಾಮಾಚಾರಿಯ ಒಂದು ಅವಸ್ಥೆ ಸ್ಥಿತಿಯನ್ನ ನೋಡಕ್ಕಾಗ್ತಿಲ್ಲ. ಅಭಿಮಾನಿಗಳು ಕೂಡ ಬೇಸರ ಪಡ್ಕೊಂಡಿದ್ದಾರೆ. ಈತ ಕೆ ಕೆ ರಾಮಾಚಾರ್ಯ ಜಾಗಕ್ಕೆ ಬಂದಿದ್ದಾನೆ. ಆತನ ಒಂದು ವರ್ತನೆಯಿಂದಾಗಿ ಚಾರುಗೆ ಒಂದು ರೀತಿಯಲ್ಲಿ ಡೌಟ್ ಕೂಡ ಬರ್ತಿದೆ. ಮಾನ್ಯತಾ ಮತ್ತು ವೈಶಾಖ ಸಖತ್ತಾಗಿ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಅದ್ ಏನ್ ಪ್ಲಾನ್ ಮಾಡ್ತಿದ್ರು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಕೆ ಕೆ ರಾಮಾಚಾರ್ಯ ಒಂದು ಜಾಗಕ್ಕೆ ಬಂದ ಮೇಲೆ ತುಂಬಾನೇ ಬದಲಾವಣೆಗಳು ಆಗಿದೆ. ಅದನ್ನ ಚಾರು ಕೂಡ ಗಮನಿಸ್ತಾ ಇದ್ದಾಳೆ. ಸ್ವಲ್ಪ ಮಟ್ಟಿಗೆ ಡೌಟ್ ಕೂಡ ಶುರುವಾಗಿದೆ. ಆಮೇಲೆ ವೈಶಾಖ ಬಂದು ಕೆ ಕೆ ಹತ್ರ ಕೂಡ ಹೇಳ್ತಾಳೆ, ಡೌಟ್ ಬರುವ ರೀತಿ ಇರಬೇಡ, ಸ್ವಲ್ಪ ಕ್ಲೋಸ್ ಆಗಿರು, ಏನಾಗೋದಿಲ್ಲ, ಹಾಗೆ ಹೀಗೆ ಅಂತ ಕೂಡ ವೈಶಾಖ ಹೇಳ್ತಾಳೆ. ಚಾರು ಹತ್ತಿರಕ್ಕೆ ಬಂದರೂ ಕೂಡ ಕೆ ಕೆ ದೂರ ಇರಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿರ್ತಾನೆ. ಆಗ ಚಾರುಗೆ ಡೌಟ್ ಬರುತ್ತೆ, ನಾನು ನಿನ್ನ ಹೆಂಡತಿ ಕಣೋ, ನೀನು ನನ್ನ ಗಂಡ ಕಣೋ, ನಾನು ಪಕ್ಕಕ್ಕೆ ಬರ್ದೆ ಇನ್ಯಾರು ಬರ್ತಾರೆ, ಹಾಗೆ ಹೀಗೆ ಅಂತೆಲ್ಲ ಚಾರು ಕೂಡ ಹೇಳ್ತಾಳೆ. ನೀನ ನೀನು ನನ್ನ ರಾಮಾಚಾರಿನ ಅಂತ ನನಗೆ ಡೌಟ್ ಶುರುವಾಗಿದೆ, ಹಾಗೆ ಹೀಗೆ ಅಂತ ಹೇಳಿದಾಗ ಕೆ ಕೆ ಕೂಡ ಶಾಕ್ ಆಗುತ್ತೆ. ಸೊ ಈ ರೀತಿಯ ಒಂದು ಟ್ವಿಸ್ಟ್ಗಳು. ಇದ್ರ ಬಗ್ಗೆ ನೀವೇನಂತೀರಾ? ರಾಮಾಚಾರ್ಯ ಒಂದು ಪಾತ್ರ ಚೆನ್ನಾಗಿದೆಯಾ ಅಥವಾ ಕೆ ಕೆ ಪಾತ್ರ ಚೆನ್ನಾಗಿದೆಯಾ? ಒಟ್ಟಿನಲ್ಲಿ ರಾಮಾಚಾರಿ ಈಗ ಸಖತ್ತಾಗಿ ಜೈಲು ಊಟ ತಿಂತಾ ಇದ್ದಾನೆ, ಜೈಲಿನಲ್ಲಿ ಇದ್ದಾನೆ. ಆತನಿಗೂ ಕೂಡ ಗೊತ್ತಾಗ್ತಿಲ್ಲ ಏನ್ ನಡೀತಾ ಇದೆ ಇಲ್ಲಿ ಅಂತ. ಅಷ್ಟರ ಮಟ್ಟಿಗೆ ಬಹಳಷ್ಟು ರೀತಿಯಲ್ಲಿ ಬದಲಾವಣೆಗಳು, ಟ್ವಿಸ್ಟ್ಗಳು ಎಲ್ಲವೂ ಕೂಡ ಬರ್ತಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನು ಒಂದು ಗ್ರಾಚಾರ ಕಾದಿದೆ ರಾಮಾಚಾರಿಗೆ. ಆಚೆ ಬರ್ತಾನ ಅಥವಾ ಅಲ್ಲಿಯೇ ಫಿಕ್ಸ್ ಆಗ್ಬಿಡ್ತಾನ? ಕೆ ಕೆ ಪ್ಲಾನ್ ಏನಾಗುತ್ತೆ, ಯಾವ ರೀತಿಯ ಒಂದು ಪ್ಲಾನ್ ಅನ್ನ ಮಾಡ್ತಾನೆ ಕೆ ಕೆ, ಮನೆ ಏನು ಪ್ಲಾನ್ ಮಾಡ್ತಾನೆ ಅಂತ.